ನಮಸ್ತೆ ಕರ್ನಾಟಕ, ಎಲ್ಲರಿಗೂ ಶರಣು ಶರಣಾರ್ಥಿ. Digital book Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ರಾಮಾಯಣ ಮತ್ತು ಮಹಾಭಾರತ ಭಾರತೀಯ ಸಂಸ್ಕೃತಿಯ ಪ್ರತಿಬಿಂಬ. ಸಮಾಜ ಹೇಗಿರಬೇಕು ಅಂತ ರಾಮಾಯಣ ಹೇಳಿದ್ರೆ, ಸಮಾಜ ಹೇಗಿರಬಾರದು ಅಂತ ಮಹಾಭಾರತ ಹೇಳುತ್ತೆ. ಇವು ಮಹಾಕಾವ್ಯಗಳು ಆದರೂ ಅವುಗಳಲ್ಲಿನ ಪಾತ್ರಗಳು ನಿಜವಾಗಲೂ ಇದ್ವು ಅಂತ ಹಿಂದೂಗಳು ನಂಬ್ತಾರೆ. ಅದಕ್ಕೆ ಕೆಲವು ಉದಾಹರಣೆಗಳು ಕೂಡ ನಮ್ಮ ಕಣ್ಣ ಮುಂದೆ ಇವೆ. ಈ ಭೂಮಿಗೆ ಒಂದು ವಿಚಿತ್ರ, ಇಲ್ಲಿ ಅಣುವಿನಲ್ಲೂ ಒಂದು ಶಕ್ತಿಯಿದೆ, ವಿಸ್ಮಯವನ್ನ ಸೃಷ್ಟಿಸುವ ಸಾಮರ್ಥ್ಯ ಇದೆ. ಅವುಗಳನ್ನ ಅರ್ಥ ಮಾಡಿಕೊಳ್ಳಲು ಸಾಮಾನ್ಯ ನರಮಾನವರಿಗೆ ಕಷ್ಟ ಸಾಧ್ಯ. ಭೂಮಿ, ಆಕಾಶ, ನಕ್ಷತ್ರಗಳು ಹೀಗೆ ಚರಾಚರ ವಸ್ತುಗಳು ಪಂಚಭೂತಗಳಿಂದ ಸೃಷ್ಟಿಯಾಗಿದೆ. ವೇದ ಉಪನಿಷತ್ತುಗಳು ಕೂಡ ಹೇಳೋದು ಅದನ್ನೇ. ಇಡೀ ಬ್ರಹ್ಮಾಂಡವೇ ಪಂಚಭೂತಗಳಿಂದ ಮಾಡಲ್ಪಟ್ಟಿದೆ. ಇಲ್ಲಿ ಜೀವಿಸುವಷ್ಟೇ ಬೆಲೆ ವಸ್ತುಗಳಿಗೂ ಕೂಡ ಇದ್ದೇ ಇರುತ್ತೆ. ವಸ್ತುಗಳಿಗೂ ಆಯಸ್ಸು ಅನ್ನೋದು ಇರುತ್ತೆ. ವಿಜ್ಞಾನದ ಒಂದು ಸಿದ್ಧಾಂತದ ಪ್ರಕಾರ ಶಕ್ತಿಯನ್ನ ಒಂದು ರೂಪದಿಂದ ಇನ್ನೊಂದು ರೂಪಕ್ಕೆ ಬದಲಿಸುವುದೇ ವಿನಃ ಅದನ್ನ ಸೃಷ್ಟಿಸೋದಕ್ಕಾಗ್ಲಿ ಅಥವಾ ನಾಶ ಮಾಡುವುದಕ್ಕಾಗ್ಲಿ ಆಗೋದಿಲ್ಲ. ಅಂತಹ ವಿಸ್ಮಯ ಬಂಡೆಗಳಲ್ಲಿ ಒಂದು ಇಲ್ಲಿನ ಕಲ್ಲು ಬಂಡೆ. ಹಾಗಾದ್ರೆ ಇಲ್ಲಿನ ಕಲ್ಲು ಬಂಡೆಗೆ ವಿಶೇಷ ಶಕ್ತಿ ಬಂದಿದ್ದು ಹೇಗೆ? ಈ ಬಂಡೆಗೂ ಶ್ರೀಕೃಷ್ಣನಿಗೂ ಏನು ಸಂಬಂಧ? ಶ್ರೀಕೃಷ್ಣನ ಕೈಯಿಂದ ಜಾರಿ ಬಿದ್ದ ಆ ಬೆಣ್ಣೆಯುಂಡೆಯ ಬಗ್ಗೆಯೇ ಇವತ್ತಿನ ಈ ಎಪಿಸೋಡಲ್ಲಿ ನೋಡೋಣ. ಹೌದು, ಈ ಬಂಡೆ ಸಾಕಷ್ಟು ಮಹಿಮೆಯನ್ನ ಹೊಂದಿದೆಯಂತೆ. ಈ ಕಲ್ಲು ಬಂಡೆಯ ಪಕ್ಕದಲ್ಲಿ ಕುಳಿತ್ರೆ ಒಳಿತಾಗತ್ತಂತೆ, ಮನದಲ್ಲಿ ಬೇಡಿಕೆ ಇಷ್ಟಾರ್ಥಗಳು ಸಿದ್ಧಿಯಾಗತ್ತಂತೆ. ಹಾಗಾದ್ರೆ ಈ ಕಲ್ಲು ಬಂಡೆಗೆ ಆ ವಿಶೇಷ ಶಕ್ತಿ ಬಂದಿದ್ದಾದ್ರೂ ಹೇಗೆ? ಜನ ಈ ಕಲ್ಲು ಬಂಡೆಯನ್ನ ವಿಶೇಷವಾಗಿ ಪೂಜೆ ಮಾಡ್ತಾ ಇರೋದರ ಉದ್ದೇಶವೂ ಏನು? ಇದು ಶ್ರೀಕೃಷ್ಣನ ಇಷ್ಟವಾದ ಬಂಡೆಯಂತೆ. ಈ ಬಂಡೆಯನ್ನ ತಿಳಿದುಕೊಳ್ಳಬೇಕು ಅಂದ್ರೆ ನಾವು ಶ್ರೀಕೃಷ್ಣನ ಬಗ್ಗೆ ತಿಳಿದುಕೊಳ್ಬೇಕು. ಯಾಕಂದ್ರೆ ಇಲ್ಲಿನ ಕಲ್ಲು ಬಂಡೆಗೂ ಶ್ರೀಕೃಷ್ಣನ ಕತೆಗೂ ಸಂಬಂಧ ಇದೆ. ಹಿಂದೂ ಸಂಪ್ರದಾಯದಲ್ಲಿ ಶ್ರೀಕೃಷ್ಣ ವಿಶೇಷವಾದ ದೇವರು ಮತ್ತು ವ್ಯಕ್ತಿತ್ವ. ದೇವರು ಎನ್ನುವ ವಿಚಾರವನ್ನ ದೂರ ಬಿಟ್ರೆ ಶ್ರೀಕೃಷ್ಣ ಬಹಳ ವಿಚಾರದಲ್ಲಿ ನಮಗೆ ಹತ್ತಿರವಾಗ್ತಾನೆ. ಈ ನೆಲದ ತತ್ವ ಸ್ವರೂಪವೇ ಶ್ರೀಕೃಷ್ಣ. ಜನನದಿಂದ ಹಿಡಿದು ಕೊನೆಯವರೆಗೂ ಶ್ರೀಕೃಷ್ಣ ಅಧ್ಯಯನದ ವಸ್ತುವಾಗಿದ್ದ. ಒಪ್ಪಿ ನಡೆಯಬೇಕಾದ ಆದರ್ಶ ಶ್ರೀಕೃಷ್ಣ ಹುಟ್ಟಿದ್ದೇ ಸೆರೆಮನೆಯಲ್ಲಿ. ಹುಟ್ಟಿದ ತಕ್ಷಣ ಸ್ಥಳಾಂತರ ಮಾಡಬೇಕಾದ ಸನ್ನಿವೇಶ ಸೃಷ್ಟಿಯಾಗತ್ತೆ. ತಮ್ಮ ಕರುಳಿನ ಕುಡಿ ಇಲ್ಲದಿದ್ದರೂ ಕೂಡ ಯಶೋಧೆ ಮತ್ತು ನಂದನ ಅಷ್ಟೇ ಯಾಕೆ ಇಡೀ ಗೋಕುಲ ಕೃಷ್ಣನನ್ನ ತಮ್ಮವನೆಂದು ಭಾವಿಸಿತ್ತು. ಇದು ಯಾವ ರಾಜ್ಯಸಿರಿಗಿಂತ ದೊಡ್ಡದು. ಕೃಷ್ಣನನ್ನ ಯಶೋದೆಯಾಗ್ಲಿ ಗೋಕುಲವಾಗಲಿ ರಾಜಪುತ್ರನೆಂದು ನೋಡೇ ಇರಲಿಲ್ಲ. ಗೊಲ್ಲತೆಯರು ಕೃಷ್ಣನ ತುಂಟಾಟದ ಬಗ್ಗೆ ದೂರು ಹೇಳುವುದಕ್ಕೆ ಅಂಜಲಿಲ್ಲ. ಯಶೋದೆ ಕೂಡ ದಂಡಿಸುತ್ತಲೇ ಮುದ್ದಾಡುವ ಅಧಿಕಾರವನ್ನ ಬಿಟ್ಟುಕೊಡಲಿಲ್ಲ. ಕೃಷ್ಣನನ್ನ ಗೋಕುಲದವರು ಬೆರಗು ಗಣ್ಣಿನಿಂದ ಕಾಣಲು ಇದ್ದ ಕಾರಣಗಳಂತಂದ್ರೆ ಆತ ಅವರಿಂದ ಮಾಡಲಾಗದ ಕೆಲಸಗಳನ್ನ ಮಾಡ್ತಾಗಿದ್ದ. ಕಾಳಿಂಗನನ್ನ ಮೆಟ್ಟಿ ನಿಂತ ಚಿತ್ರ ಗೋಕುಲದವರು ಯಾವ ಕಾಲಕ್ಕೂ ಮರೆಯುವಂತಿಲ್ಲ.
ಗೋಕುಲವನ್ನ ನಾಶ ಮಾಡ್ತಾ ಇದ್ದಂತಹ ಮಳೆಯೇ ಪ್ರತಿಯಾಗಿ ಗೋವರ್ಧನ ಗಿರಿಯನ್ನ ಕಿರು ಬೆರಳಿನಲ್ಲಿ ಎತ್ತಿ ಹಿಡಿದು ನಸು ನಗುತ್ತಾ ಕಾಪಾಡಿದ್ದ ಕೃಷ್ಣ. ಈ ಘಟನೆಯಿಂದ ಶ್ರೀಕೃಷ್ಣ ಗೋಕುಲವನದ ಜನರಿಗೆ ಅಚ್ಚಳಿಯದೆ ಹಾಗೆ ಉಳಿದಿದ್ದ. ಆದರೂ ಶ್ರೀಕೃಷ್ಣ ತಂಟೆಕೋರ, ತರಲೆಯಾಗಿ ಅವರೊಂದಿಗೆ ಉಳಿದ. ಶ್ರೀಕೃಷ್ಣನ ಇಂತಹ ತಂಟೆ ಚೇಷ್ಟೆಗಳಲ್ಲಿ ಒಂದು ಬೆಣ್ಣೆ ಕದಿಯೋದು. ಬೆಣ್ಣೆನ ಕದ್ದು ತಿಂದ್ರೆ ಅದರ ಮಜಾನೇ ಬೇರೆ ಇರತ್ತೆ. ಈಗ ಬೆಣ್ಣೆ ಕಥೆಯನ್ನ ಯಾಕೆ ಹೇಳ್ತಾ ಇದ್ದೇವೆ ಎಂದ್ರೆ, ಊರಲ್ಲಿ ಸಾಕಷ್ಟು ವಿಸ್ಮಯಗಳನ್ನ ಸೃಷ್ಟಿಸುತ್ತಾ ಅಚ್ಚರಿಗೆ ಕಾರಣವಾಗಿರುವ ಈ ಕಲ್ಲು ಬಂಡೆಯೇ ಶ್ರೀಕೃಷ್ಣನ ಬೆಣ್ಣೆಯುಂಡೆಯಾಗಿತ್ತಂತೆ. ಈ ಊರಲ್ಲಿರುವ ಈ ಕಲ್ಲು ಬಂಡೆ ಶ್ರೀಕೃಷ್ಣನ ಬೆಣ್ಣೆಯುಂಡೆಯಾಗಿದ್ದು ಹೇಗೆ? ಅದನ್ನ ಸ್ಥಳಾಂತರಿಸಲು ಹೋದವರಿಗೆ ಅರಿವಾಗಿದ್ದೇನು? ಶ್ರೀಕೃಷ್ಣ ಯಾದವರ ಮನೆಯಲ್ಲಿ ಕದ್ದಿದ್ದಂತಹ ಬೆಣ್ಣೆಯುಂಡೆ ಕೈ ಜಾರಿ ಈ ಊರಲ್ಲಿ ಬಿದ್ದಿದ್ಯಂತೆ. ಅದು ಸಾವಿರಾರು ವರ್ಷಗಳಿಂದ ಹಾಗೆ ನಿಂತಿದೆ. ಆದರೆ ಬೆಣ್ಣೆಯುಂಡೆಯಾಗಿ ಅಲ್ಲ, ಕಲ್ಲು ಬಂಡೆಯಾಗಿ. ಶ್ರೀಕೃಷ್ಣ ಕೇವಲ ಒಂದು ಅವತಾರವಲ್ಲ, ಹತ್ತು ಹಲವಾರು ಸ್ವರೂಪ. ಬೆಣ್ಣೆ ಕೃಷ್ಣನಾಗಿ, ಕಳ್ಳ ಕೃಷ್ಣನಾಗಿ, ಸಾಮಾನ್ಯ ಮನುಷ್ಯನಾಗಿ, ರಸಿಕನಾಗಿ, ಆದರ್ಶ ಪತಿಯಾಗಿ, ಸ್ತ್ರೀ ಲೋಲನಾಗಿ, ಯುದ್ಧ ನಿಪುಣನಾಗಿ, ದಕ್ಷ ರಾಜಕಾರಣಿಯಾಗಿ ಕೃಷ್ಣ ಹತ್ತು ಹಲವು ಸ್ವರೂಪಗಳಲ್ಲಿ ಕಾಣಿಸ್ಕೊಳ್ತಾನೆ. ಅನೀತಿ ಕಂಡು ಬಂದಾಗ ಶತ್ರುಗಳ ಸಂಹಾರ ಮಾಡಿದ್ದಾನೆ, ಭಕ್ತರ ಪಾಲಿಗೆ ಭಗವಂತನಾಗಿದ್ದಾನೆ. ಅಂದಹಾಗೆ ಶ್ರೀಕೃಷ್ಣನಿಗೆ ಬೆಣ್ಣೆಯಂದ್ರೆ ಎಲ್ಲಿಲ್ಲದ ಪ್ರೀತಿ. ಬೆಣ್ಣೆಯನ್ನ ಕದ್ದಾದ್ರೂ ತಿನ್ನಬೇಕು ಅನ್ನೋದು ಶ್ರೀಕೃಷ್ಣ ಪರಮಾತ್ಮನ ಹಂಬಲ. ಈ ವಿಷಯ ಎಲ್ಲರಿಗೂ ಗೊತ್ತು. ಆದ್ರೆ ಈ ಊರಲ್ಲಿರೋ ಕಲ್ಲು ಬಂಡೆಯೇ ಶ್ರೀಕೃಷ್ಣನ ಬೆಣ್ಣೆಯುಂಡೆ ಎನ್ನುವ ಪ್ರತೀತಿ ಇದೆ. ಈ ಕಲ್ಲಿಗೂ ಶ್ರೀಕೃಷ್ಣನ ಬೆಣ್ಣೆಗೂ ಎತ್ತಿಂದೆತ್ತ ಸಂಬಂಧ ಅಂತ ನೀವು ಯೋಚನೆ ಮಾಡಬಹುದು. ದುಂಡಗಿರೋ ಈ ಬೆಣ್ಣೆಯುಂಡೆ ಇಪ್ಪತ್ತು ಅಡಿ ಎತ್ತರ ಬಿದ್ದು ಇನ್ನೂರ ಐದು ಟನ್. ಈ ದುಂಡಗಿರೋ ಬಂಡೆ ಇಪ್ಪತ್ತು ಅಡಿ ಎತ್ತರ ಇದ್ದು ಇನ್ನೂರ ಐದು ಟನ್ ತೂಕ ಇದೆ. ಶ್ರೀಕೃಷ್ಣ ಅಂದ್ರೆ ಸುಮ್ನೇನಾ? ಆತ ಆಗಿನ ಕಾಲದಲ್ಲಿ ಸಾಕಷ್ಟು ಎತ್ತರವಾಗಿದ್ದ ಮತ್ತು ಬಲಿಷ್ಠನಾಗಿದ್ದ. ಹೀಗಾಗಿ ಕದ್ದ ಬೆಣ್ಣೆ ಹುಂಡಿ ಕೂಡ ದೊಡ್ಡದಾಗಿರತ್ತೆ ಅನ್ನೋದು ಭಕ್ತರ ನಂಬಿಕೆ. ಶ್ರೀಕೃಷ್ಣನ ಬೆಣ್ಣೆಯುಂಡೆ ಗೋಳಾಕಾರದಲ್ಲಿದ್ದು ನಲವತ್ತೈದು ಡಿಗ್ರಿಯಷ್ಟು ವಾಲಿ ದೊಡ್ಡ ಬಂಡೆಯ ಮೇಲೆ ನಿಂತಿದ್ದೇ ಗುರುತ್ವಾಕರ್ಷಣೆಗೆ ಸವಾಲು ಎಸೆದು ನಿಂತಿರುವ ಈ ಬಂಡೆ ಎಲ್ಲರ ಅಚ್ಚರಿಗೂ ಕಾರಣವಾಗಿದೆ. ಯಾಕಂದ್ರೆ ಕಡಿದಾದ ಬೆಟ್ಟದ ಮೇಲೆ ನಿಂತಿರುವ ಈ ಕಲ್ಲು ಬಂಡೆ ನೋಡಿದ್ರೆ ಯಾವಾಗ ಬೇಕಾದ್ರೂ ಜಾರಿ ಬೀಳಬಹುದು ಅಂತ ಅನ್ಸುತ್ತೆ. ಈ ಕಲ್ಲು ಬಂಡೆಯನ್ನ ಶ್ರೀಕೃಷ್ಣ ಬೆಣ್ಣೆಯುಂಡೆ ಅಥವಾ ಆಕಾಶ ಶಿಲೆಯಂತ ಕರೆಯಲಾಗತ್ತೆ. ಮಳೆ, ಬಿರುಗಾಳಿ, ಭೂಕಂಪಕ್ಕೆ ಜಗ್ಗದೆ ಈ ಶಿಲೆ ಸಾವಿರಾರು ವರ್ಷಗಳಿಂದ ನಿಂತಲ್ಲೇ ನಿಂತಿದೆ. ಇದು ಪುರಾತತ್ವ ಶಾಸ್ತ್ರದಲ್ಲೂ ಕೂಡ ಅಚ್ಚರಿಯನ್ನ ಮೂಡಿಸಿದೆ. ಪಲ್ಲವರ ರಾಜ ನರಸಿಂಹ ಈ ಬಂಡೆಯನ್ನ ಸರಿಸೋಕೆ ಪ್ರಯತ್ನ ಮಾಡಿದ್ನಂತೆ. ಸಾವಿರದ ಒಂಬೈನೂರ ಎಂಟರಲ್ಲಿ ಅಂದಿನ ಮದ್ರಾಸ್ ಪ್ರಾಂತ್ಯದ ಗವರ್ನರ್ ಹದ್ರಸ್ ಲವ್ಲಿ ಎಂಬಾತ ಬಂಡಿಯಿಂದ ಅಪಾಯ ಸಂಭವಿಸಬಹುದು ಅಂತ ಬಂಡೆಯನ್ನ ಸರಿಸೋಕೆ ಆದೇಶ ಮಾಡಿದ್ದಂತೆ. ಏಳು ಆನೆಗಳಿಂದ ಬಂಡೆ ಸರಿಸುವ ಪ್ರಯತ್ನವನ್ನು ಕೂಡ ಮಾಡಲಾಗಿತ್ತಂತೆ. ಆದ್ರೆ ಬಂಡೆ ಇದ್ದ ಜಾಗದಿಂದ ಒಂಚೂರೂ ಕದಲಲಿಲ್ಲ. ಈ ಬಂಡೆಗೆ ದೈವಿ ಶಕ್ತಿ ಇದೆಯಂತ ನಂಬಲಾಗಿದೆ. ತಮಿಳಿನಲ್ಲಿ ಈ ಬಂಡೆಯನ್ನ ವಾಣಿರೈಕಲ್ ಅಂತ ಕರೆಯಲಾಗತ್ತೆ. ಇದರರ್ಥ ವಿಶ್ವರೂಪಿ ಕೃಷ್ಣನ ಕೈಯಲ್ಲಿರುವ ಬೆಣ್ಣೆಯುಂಡೆ ಅಂತ ಅರ್ಥ. ಹಲವು ರೀತಿಯ ವಿಸ್ಮಯಗಳನ್ನ ಸೃಷ್ಟಿಸ್ತಾ ಇರುವ ಈ ಬೆಣ್ಣೆಯುಂಡೆ ಇರುವುದಾದ್ರೂ ಎಲ್ಲಿ? ಈ ಪ್ರಶ್ನೆಗೆ ಉತ್ತರ ತಮಿಳುನಾಡಿನ ಕಂಚಿಪುರಂನಲ್ಲಿ. ಇಲ್ಲಿನ ಪ್ರಸಿದ್ಧಿ ಯಾತ್ರಾ ಸ್ಥಳ ಮಹಾಬಲಿಪುರಂನಲ್ಲಿ ಈ ಕಲ್ಲಿಗೆ ವಿಶೇಷ ಶಕ್ತಿ ಇದೆ ಅಂತ ಭಕ್ತರು ನಂಬಿದ್ದಾರೆ. ಕುತೂಹಲ ಕೆರಳಿಸುವ ಈ ಕಲ್ಲಿಗೆ ಇಂದಿಗೂ ಪೂಜೆ ಪುನಸ್ಕಾರಗಳು ನೆರವೇರ್ತಾ ಇರತ್ತೆ. ಇಲ್ಲಿಗೆ ಬರುವ ಭಕ್ತರು ಮತ್ತಷ್ಟು ಭಕ್ತರನ್ನ ಕರೆಸ್ಕೊಳ್ತಾ ಇರತ್ತೆ. ಈ ಮೂಲಕ ಶ್ರೀಕೃಷ್ಣನ ಈ ಬೆಣ್ಣೆಯುಂಡೆ ಜಗತ್ಪ್ರಸಿದ್ಧಿಯನ್ನ ಪಡೆಯುತ್ತದೆ. ಇನ್ನು ಶ್ರೀಕೃಷ್ಣ ಎಲ್ಲಾ ದೇವರುಗಳ ಪೈಕಿ ವಿಭಿನ್ನವಾಗಿ ನಿಲ್ತಾನೆ. ಅದಕ್ಕೆ ಶ್ರೀಕೃಷ್ಣನ ಅವತಾರಗಳು ನಡೆದುಕೊಂಡ ರೀತಿಗೆ ಕಾರಣ. ಕೌರವರ ವಿರುದ್ಧ ಅಧರ್ಮದ ಯುದ್ಧವನ್ನ ನಡೆಸಿದ್ರು. ಧರ್ಮ ಸಂಸ್ಥಾಪನಾರ್ಥಾಯ ಎಂಬ ಕಾರಣಕ್ಕೆ ಅದು ಸಮರ್ಥನೀಯ. ಶ್ರೀಕೃಷ್ಣ ತೀರ ಹತ್ತಿರವಾಗಿ ನಿಲ್ಲೋದು ಆ ಆಪದ್ಬಾಂಧವನಾಗಿ. ಅವನು ಗೆಳೆಯರ ಪಾಲಿಗೆ ಆಪದ್ಬಾಂಧವ. ಸುಧಾಮ, ಕುಚೇಲ, ವಿಧುರ, ಅರ್ಜುನ, ದ್ರೌಪದಿಗೂ ಕೂಡ ಶ್ರೀಕೃಷ್ಣ ಆಪದ್ಬಾಂಧವ. ಶ್ರೀಕೃಷ್ಣನ ಇನ್ನೊಂದು ವ್ಯಕ್ತಿತ್ವ ಕೂಡ ತೀರಾ ಅಪರೂಪವಾದದ್ದು. ಆತ ಹದಿನಾರು ಸಾವಿರ ಹೆಂಡತಿಯರ ಮುದ್ದಿನ ಗಂಡ. ಹದಿನಾರು ಸಾವಿರ ಹೆಂಡತಿಯರನ್ನ ಸುಖವಾಗಿ ಸಾಕಿದ್ದ. ಅದರಲ್ಲೂ ಸತ್ಯಭಾಮೆ ರುಕ್ಮಿಣಿಯರೊಂದಿಗಿನ ಪ್ರೀತಿ ಊಹೆಗೂ ನಿಲುಕದ್ದು. ಸಾಮಾನ್ಯವಾಗಿ ಹುಡುಗ ಹುಡುಗಿಯರನ್ನ ಕರೆಸ್ಕೊಂಡು ಹೋಗಿ ಮದುವೆಯಾಗೋದನ್ನ ನೋಡಿಗಿರ್ತೀವಿ. ಆದರೆ ರುಕ್ಮಿಣಿ ಶ್ರೀಕೃಷ್ಣನನ್ನೇ ಹಾರಿಸಿಕೊಂಡು ಹೋಗಿ ಮದುವೆಯಾಗಿದ್ದು ವಿಶೇಷ. ದರ್ಶನಿಕವಾಗಿ ಶ್ರೀಕೃಷ್ಣನದ್ದು ಮತ್ತೊಂದು ಸ್ವರೂಪ ಇದೆ. ಶ್ರೀಕೃಷ್ಣ ಧರ್ಮ ಸಂಸ್ಥಾಪನೆಗಾಗಿ ಭಗವದ್ಗೀತೆ ಬೋಧಿಸ್ತಾನೆ. ಹದಿನೆಂಟು ಅಕ್ಷೋಹಿಣಿ ಸೈನ್ಯ ಒಬ್ಬರ ಮೇಲೆ ಒಬ್ಬರು ಬಿದ್ದು ಸೆಣಸಾಡೋ ಸಮಯದಲ್ಲಿ ತುಂಬು ಭೂಮಿಯಾಗಿ ದಯಾದಿಗಳು ಕಿತ್ತಾಡುವ ಸಂದರ್ಭದಲ್ಲಿ ಶ್ರೀಕೃಷ್ಣ ಈ ಬೋಧನೆಯನ್ನ ಮಾಡ್ತಾನೆ. ಹಾಗೆ ಎದುರು ಬದರಾಗಿ ನಿಂತವರು ಅಜ್ಞಾನಿಗಳಲ್ಲ. ಅಲ್ಲಿ ಇದ್ದದ್ದು ಭೀಷ್ಮ ದ್ರೋಣಾಚಾರ್ಯರ ಧರ್ಮನಂತವರು. ಅಲ್ಲಿ ಇದ್ದವರು ಭೀಷ್ಮ ದ್ರೋಣಾಚಾರ್ಯ ರಾಜಕಾರಣಿಯಾಗಿ, ರಾಜತಾಂತ್ರಿಕನಾಗಿ ಇಂದಿನ ರಾಜಕಾರಣಿಗಳು ನಾಚುವಂತಹ ಪಾತ್ರವೇ. ಕುರುಕ್ಷೇತ್ರವನ್ನೇ ನೋಡಿದ್ರೆ ಶ್ರೀಕೃಷ್ಣ ಕಪಟ ನಾಟಕ ಸೂತ್ರಧಾರಿ. ಪಾಂಡವರನ್ನ ಗೆಲ್ಲಿಸೋಕೆ ಕೌರವರನ್ನ ಹಂತ ಹಂತವಾಗಿ ದುರ್ಬಲಗೊಳಿಸುತ್ತಾನೆ. ಯುಧಿಷ್ಠಿರನ ರಾಜಕೀಯ ಅಸ್ತ್ರವಾಗಿ ಕೌರವರೊಂದಿಗೆ ಸಂಧಾನಕ್ಕೆ ತೆರಳುವ ಕೃಷ್ಣ, ದ್ರೌಪದಿ ಭೀಮನ ಪ್ರತಿಜ್ಞೆಗಾಗಿ ಯುದ್ಧ ಬಯಸುವ ಕೃಷ್ಣ, ಹಸ್ತಿನಾಪುರದಲ್ಲಿ ಸೂಜಿ ಭೂಮಿ ಕೇಳಿ ದುರ್ಯೋಧನನನ್ನ ಹಂಗಿಸಿ ಆತನಿಂದಲೇ ಸಂಧಾನ ಭಂಗ ಮಾಡಿಸುವ ರಾಜನೀತಿಯನ್ನ ಕೃಷ್ಣನಿಂದಲೇ ಕಲಿಯಬೇಕು. ಇನ್ನು ಯುದ್ಧ ಭೂಮಿಯಲ್ಲಿ ಭೀಷ್ಮ, ದ್ರೋಣ, ಅರ್ಜುನ, ಕರ್ಣ ಕೊಲ್ಲುವಾಗ ಫಲಿಸಿದ್ದು ಕೃಷ್ಣ ಮಂತ್ರವೇ. ಅದೇ ಕಪಟ ನಾಟಕ ಅನ್ನೋ ಅರ್ಥದಲ್ಲಿ ಹೇಳೋದಾದ್ರೆ ಕೃಷ್ಣನ ಅಧರ್ಮ ಯುದ್ಧ. ಆದರೆ ಧರ್ಮ ಸ್ಥಾಪನೆಯಾಗಿಯೇ ಎಂಬ ಕಾರಣಕ್ಕೆ ಅದು ಸಮರ್ಥನೀಯ. ಅದು ಆದರೆ ಧರ್ಮ ಸಂಸ್ಥಾಪನಾರ್ಥಾಯ ಎಂಬ ಕಾರಣಕ್ಕೆ ಅದು ಸಮರ್ಥನೀಯವಾಗಿದೆ. ಇದಾಗಿತ್ತು ಶ್ರೀಕೃಷ್ಣನ ಬಗೆಗಿನ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಸನಾತನ ಧರ್ಮದ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಹೋಗ್ತೀವಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.